ಎಲ್ಲ ಮಾಧ್ಯಮದ ಸ್ನೇಹಿತರೆ ವೇದಿಕೆ ಮೇಲಿರುವಂಥ ನಮ್ಮೆಲ್ಲ ಪಕ್ಷದ ಮುಖಂಡರೇ ಶ್ರೀಮತಿ ನಿರ್ಮಲಾ ಸೀತಾರಾಮನ್ ಅವರು ಹಣಕಾಸಿನ ಸಚಿವೆ ಒಂಬತ್ತನೇ ಬಾರಿಗೆ ಒಂದು ಐತಿಹಾಸಿಕ ಬಜೆಟ್ನ ಮಂಡನೆ ಮಾಡಿದ್ದಾರೆ ಅವರು ಪ್ರಾರಂಭದಲ್ಲಿ ಗುರು ರವಿದಾಸ್ ಜಯಂತಿ ಹಿನ್ನೆಲೆ ಅವರ ಹೆಸರಿನಲ್ಲಿ ಬಡ್ಜೆಟ್ ಅನ್ನು ನಿರ್ಮಲಾ ಸೀತಾರಾಮನ್ ಆರಂಭಿಸಿದ್ದಾರೆ ದೇಶದ ಸರ್ವಾಂಗೀಣ ಹಾಗೂ ಅಭಿವೃದ್ಧಿ ಒಳಗೊಂಡ ಬಡ್ಜೆಟ್ ಇದಾಗಿದೆ ವಿಕಾಸ್ ಸಬ್ ಕಾ ಪ್ರಯಾಸ ಒಳಗೊಂಡಂತೆ ಬಡ್ಜೆಟ್ ಎಲ್ಲರಿಗೂ ಬಹಳ ಹತ್ತಿರವಾಗಿದೆ ಈ ಬಾರಿಯ ಬಡ್ಜೆಟ್ ಅಂದಾಜು ಮೊತ್ತ ಹನ್ನೊಂದು ಲಕ್ಷ ಕೋಟಿ ರು ಈ ಬಡ್ಜೆಟ್ ನೋಡಿದರೆ ಭಾರತದ ಸಾರ್ವಭೌಮತ್ವದ ಏಕತೆಯನ್ನು ಎತ್ತಿ ಹಿಡಿಯುವಲ್ಲಿ ಸಫಲ ಆಗಿದೆ ದೇಶದ ಪುರಾತನ ಸ್ಥಳಗಳನ್ನು ಅಭಿವೃದ್ಧಿಗೊಳಿಸಲು ಈ ಬಜೆಟ್ ಹೆಚ್ಚು ಮಹತ್ವ ಕೊಡಲಾಗಿದೆ ಕರ್ನಾಟಕ ರೈಲ್ವೆ ಸ್ಟೇಷನ್ ಕಾರಿಡಾರ್ ಘೋಷಣೆ ಮಾಡಲಾಗಿದೆ ಕಳೆದ ಹತ್ತು ವರ್ಷಗಳಿಂದ ಇಪ್ಪತ್ತೈದು ಕೋಟಿ ಜನರು ಬಡತನ ರೇಖೆಯನ್ನು ಮೇಲೆ ಬಂದಿದ್ದಾರೆ ರೈತರ ಆದಾಯಕ್ಕೆ ಹೆಚ್ಚು ದ್ವಿಗುಣ ಹೆಚ್ಚು ಒತ್ತು ಕೊಡಲಾಗಿದೆ ಐನೂರು ಜಲಾಶಯಗಳು ಮತ್ತು ಅಮೃತ ಸರೋವರಗಳ ಸಮಗ್ರ ಅಭಿವೃದ್ಧಿ ಮೂಲಕ ಮೀನುಗಾರಿಕೆ ಕ್ಷೇತ್ರವನ್ನು ಬರಪಡಿಸುವಂಥದ್ದು ಪಶುಸಂಗೋಪನೆ ಕ್ಷೇತ್ರದಲ್ಲಿ ಉದ್ಯಮಶೀಲತೆಯ ಅಭಿವೃದ್ಧಿ ಮೂಲಕ ಉದ್ಯೋಗ ಅವಕಾಶವನ್ನು ಒದಗಿಸುವಂಥದ್ದು ತೆಂಗು ಪ್ರೋತ್ಸಾಹ ಯೋಜನೆಯಡಿ ತೆಂಗಿನ ಉತ್ಪಾದನೆ ಹೆಚ್ಚಳ ಹಾಗೂ ಒಂದು ಕೋಟಿ ರೈತರು ಸೇರಿದ ಒಟ್ಟು ಮೂರು ಕೋಟಿ ಜನರಿಗೆ ನೆರವು ನೀಡುವಂಥದ್ದು ಭಾರತೀಯ ಗೋಡಂಬಿ ಮತ್ತು ಭಾರತೀಯ ಖೋಖೋವನ್ನು ಎರಡು ಸಾವಿರದ ಮೂವತ್ತರ ವೇಳೆ ಮೂವತ್ತರ ವೇಳೆಗೆ ಪ್ರೀಮಿಯಂ ಗ್ಲೋಬಲ್ ಬ್ರ್ಯಾಂಡ್ ಆಗಿ ರೂಪಿಸುವಂಥದ್ದು ರಾಜ್ಯ ಸರ್ಕಾರದ ಸಹಯೋಗದೊಂದಿಗೆ ಇಂಡಿಯನ್ ಸ್ಯಾಂಡ್ಲ್ವುಡ್ ಇಕೋಸಿಸ್ಟಮ್ ವೈಭವವನ್ನು ಮರುಸ್ಥಾಪಿಸುವಂಥದ್ದು ಪ್ರಮುಖ ನಗರಗಳನ್ನು ಜೋಡಿಸೋದಕ್ಕೆ ಏಳು ಹೈಸ್ಪೀಡ್ ರೈಲ್ವೆ ಮುಂಬೈ ಪುಣೆ ಪುಣೆ ಹೈದರಾಬಾದ್ ಹೈದರಾಬಾದ್ ಬೆಂಗಳೂರು ಹೈದರಾಬಾದ್ ಚೆನ್ನೈ ಪ್ರತಿ ಕರ್ನಾಟಕ ಸೇರಿ ಎಲ್ಲ ರಾಜ್ಯಗಳಿಗೆ ಒಂದು ಪಾಯಿಂಟ್ ನಾಲ್ಕು ಲಕ್ಷ ಕೋಟಿ ಬಿಡುಗಡೆ ಮಹಿಳೆಯರು ಮಾಡಿ ಮಹಿಳೆಯರಿಗೆ ಶ್ರೀಮಾರ್ಟ್ ಯೋಜನೆ ಮಾಡಿದ್ದಾರೆ ಶ್ರೀಗಂಧ ತೆಂಗು ಬೆಳಗ್ಗೆ ಖೋಖೋ ಬೆಳೆಗೆ ಬೆಳಗ್ಗೆ ವಿಶೇಷ ಯೋಜನೆ ಅದರಲ್ಲಿ ತುಮಕೂರು ಮಂಗಳೂರು ಉಡುಪಿ ಕಾರವಾರ ನಗರಗಳಿಗೆ ಉಪಯೋಗ ಆಗುತ್ತೆ ಟೆಕ್ಸ್ಟೈಲ್ ಅಭಿವೃದ್ಧಿಗೆ ರಾಷ್ಟ್ರೀಯ ನೀತಿ ಜೇಳಿ ಉದ್ಯಮಕ್ಕೆ ಉತ್ತೇಜನ ಮೆಗಾ ಟೆಕ್ಸ್ಟೈಲ್ ಪಾರ್ಕ್ ಖಾದಿ ಮತ್ತು ಎಮ್ ಎಸ್ ಉತ್ತೇಜನ ಅವರಿಗೆ ಹತ್ತು ಸಾವಿರ ಕೋಟಿ ಬಿಡುಗಡೆ ಬಂಡವಾಳ ವೆಚ್ಚ ಹನ್ನೊಂದು ಪಾಯಿಂಟ್ ಎರಡು ಲಕ್ಷ ಕೋಟಿಯಿಂದ ಹನ್ನೆರಡು ಪಾಯಿಂಟ್ ಎರಡು ಲಕ್ಷ ಕೋಟಿಗೆ ಹೆಚ್ಚಳ ಟೂ ಟೈರ್ ಮತ್ತು ತ್ರೀ ಟೈರ್ ಸಿಟಿಗಳಿಗೆ ಅಭಿವೃದ್ಧಿಗೆ ಐದು ಸಾವಿರ ಕೋಟಿ ಕರಾವಳಿ ಪ್ರದೇಶಕ್ಕೆ ಮೌಂಟೇನ್ ಟ್ರಕ್ ಅವಕಾಶ ಪ್ರತಿ ಜಿಲ್ಲೆಗೆ ಮಹಿಳಾ ವಸತಿ ನಿಲಯ ರಸಗೊಬ್ಬರ ಉತ್ಪಾದನೆಗೆ ರೈತನಿಗೆ ಬೇಕಾಗಿರುವ ಕಚ್ಚಾ ವಸ್ತುಗಳ ಮೇಲಿನ ಆಮದು ಸುಂಕ ರದ್ದಾಗಿದೆ ಹದಿನೇಳು ಕ್ಯಾನ್ಸರ್ ಔಷಧಿಗಳಿಗೆ ಕಸ್ಟಮ್ಸ್ ಕೊಂದಿದ ರಿಯಾಯಿತಿಯನ್ನು ನೀಡಲಾಗಿದೆ देश बडजेट मत ईवे पॉइंट लक्ष कोटि निर्मला सीतारमण जी हैज स्टार्टेड द बाय बै द नेम ऑफ़ गुरु रविदास जयंती दिस इज़ बजट दट इनका द कंट्री डेवलपमेंट द एस्टिमेटेड बजट फॉर दिस इयर 11 lakh crore this budget will succeed upholding the sovereign unity of india this budget has given the great importance to developing the country's ancient sites this budget is very close to everyone including sabka sabka vikas sabka prayas railway station called announced for karnataka for the last 10 years 25 crore people have come above the poverty line. Assistance to Karnataka. Greater emphasis on doubling farmers' income. Strengthening the fisheries sector through comprehensive development of, of 500 reserve, reservoirs, reservoirs and freshwater la lakes providing employment opportunity through entrepreneurship development in the animal husbandry sector increase in coconut production and provide assistance to total of 3 crore people including 1 crore farmers under the coconut incentive scheme to establish indian Kashau and Indian Coco as per premium global brands by 2030. Restoring the glory of the Indian sandalwood ecosystem in collaboration with state governments. Seven high-speed highways to connect major cities: Mumbai, Pune, Pune, Hyderabad, Hyderabad, Bangalore, Hyderabad, Chennai. ಒನ್ ಪಾಯಿಂಟ್ ಫೋರ್ ಲ್ಯಾಕ್ ಕ್ರೋರ್ ರಿಲೇಟೆಡ್ ರಿಲೀಸ್ಡ್ ಫಾರ್ ಆಲ್ ಸ್ಟೇಟ್ ಇನ್ಕ್ಲೂಡಿಂಗ್ ಕರ್ನಾಟಕ ಮಹಾತ್ಮ ಗಾಂಧಿ ಗ್ರಾಮ ಸ್ವರಾಜ್ಯದ ರೀತಿ ಖಾದಿ ಮತ್ತು ಕೈಮುಗಕ್ಕೆ ಉತ್ತೇಜನಕ್ಕೆ ಒಂದು ಆದ್ಯತೆಯನ್ನು ಸಹ ಕೊಟ್ಟಿದ್ದಾರೆ